ಆರ್ಸಿಬಿ ತಂಡಕ್ಕೆ ಕನ್ನಡಿಗ KL Rahul ಎಂಟ್ರಿ. ಆರ್ಸಿಬಿ ತಂಡ ಈಗ kl Rahul ಅವರನ್ನು ಡೆಲ್ಲಿಯಿಂದ ಟ್ರೇಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ipl 2026ಗೆ ಟ್ರೇಡ್ ವಿಂಡೋ ಓಪನ್ ಆಗಿದೆ. ಆರ್ಸಿಬಿ ತಂಡಕ್ಕೆ kl Rahul ಅವರು ಬರುವಂಥ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅಕಾರ್ಡಿಂಗ್ ಟು ರಿಪೋರ್ಟು ನಮಗೆ ಬಿಗ್ಗೆಸ್ಟ್ ಲೀಕ್ ಸಿಕ್ಕಿದೆ. ಆರ್ಸಿಬಿ ತಂಡ kl Rahul ಅವರನ್ನು ದುಡ್ಡುಗೋಸ್ಕರ ಟ್ರೇಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರಂತೆ. kl Rahul RCB ತಂಡಕ್ಕೆ ಬಂದರೆ ಸೂಪರ್ ಆಗಿರುತ್ತೆ ಗುರು. ಆರ್ಸಿಬಿ ತಂಡಕ್ಕೆ kl Rahul ಬೇಕೇ ಬೇಕು. 2025ಲ್ಲೇ ಬರಬೇಕಾಗಿತ್ತು, ಆದರೆ 2025ಲ್ಲಿ ಬಂದಿಲ್ಲ. ಆರ್ಸಿಬಿ ತಂಡ ಐಪಿಎಲ್ ಗೆದ್ದಿದೆ. 2026ಗೆ ಆರ್ಸಿಬಿ ತಂಡಕ್ಕೆ kl Rahul ಅವರು ಬರ್ತಾರೆ. kl Rahul ಅವರು ಬಂದರೆ ಆರ್ಸಿಬಿ ತಂಡಕ್ಕೆ ಅವರೇ ವಿಕೆಟ್ ಕೀಪರ್ ಆಗಿರ್ತಾರೆ, ಓಪನರ್ ಆಗಿರ್ತಾರೆ. ವಿರಾಟ್ ಕೊಹ್ಲಿ ಜೊತೆ kl Rahul opening ಮಾಡಿದ್ರೆ ಸಖತ್ತಾಗೇ ಇರುತ್ತೆ ಗುರು. ಸಾಲ್ಟು ಟ್ರೇಡ್ ಆಗ್ತಾರೆ ಅಂತ ಸುದ್ದಿ ಇದೆ. ಅವ್ರ ಜಾಗದಲ್ಲಿ kl Rahul ಬಂದರೆ ಬ್ರಿಲಿಯಂಟ್ ಆಗಿರುತ್ತೆ. ಆರ್ಸಿಬಿ ತಂಡ ಐಪಿಎಲ್ ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಇವರೆಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಆದರೆ kl Rahul ಬಂದರೆ ಒನ್ ಮ್ಯಾನ್ ಶೋ ಮಾಡಿ ಸೂಪರಾಗಿ ಗೆಲ್ಸ್ಕೊಂಡು ಕೊಡ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ kl Rahul ಅವರು ಆಡಲೇಬೇಕು. ಆರ್ಸಿಬಿ ತಂಡಕ್ಕೆ kl Rahul ಅವರು ಟ್ರೇಡ್ ಮುಖಾಂತರ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಡೆಲ್ಲಿ ಒಪ್ಪಿಗೆ ಕೊಟ್ಟರೆ ಆರ್ಸಿಬಿಗೆ ಬರ್ತಾರೆ.